ಇನ್ನು ಯಾರಿಣಿ ಮೋಹಿನಿ ಸೀರಿಯಲ್ನಲ್ಲಿ ಅದ್ಭುತವಾಗಿ ಅಭಿನಯಿಸಿ ಸಾಕಷ್ಟು ಹೆಸರು ಮಾಡಿದಂಥ ಅತಿ ದೊಡ್ಡ ನಟಿ ಅಂತಲೂ ಕೂಡ ಇವ್ರನ್ನ ಹೇಳ್ಬೋದು. ಇಂದು ಅತಿ ದೊಡ್ಡ ಕಲಾವಿದೆ ಮಾಯಾ ಅವರು ಇಂದು ನೆನಪಾಗಿ ಮಾತಾಡ್ತಿದ್ದಾರೆ. ನೀವು ಕೂಡ ಈ ನಟಿಯನ್ನು ನೋಡಿದರೆ ಖಂಡಿತ ವಿಡಿಯೋನ ಲೈಕ್ ಮಾಡಿ ಸ್ನೇಹಿತರೆ. ಮಾಯಾ ಅವರು ತಮ್ಮದೇ ಆದಂಥ ರೀತಿಯಲ್ಲಿ ಛಾಪನ್ನು ಮೂಡಿಸಿ ಒಳ್ಳೆಯ ಹೆಸರು ಕೂಡ ಮಾಡಿದಂಥ ಅದ್ಭುತವಾದಂಥ ಕಲಾವಿದೆ. ಇನ್ನು ಯಾರಿಣಿ ಮೋಹಿನಿ ಸೀರಿಯಲ್ನಲ್ಲಿ ಸಾಕಷ್ಟು ಹೆಸರು ಮಾಡಿದಂಥ ಹಾಗೆ ಅತಿ ದೊಡ್ಡ ವಿಲನ್ ಆಗಿ ಕಾಣಿಸ್ಕೊಂಡಿದ್ರು. ಅಷ್ಟೇ ಅಲ್ಲದೆ ಬರೀ ಯಾರಿಣಿ ಮೋಹಿನಿ ಮಾತ್ರ ನಮ್ಮನೆ ಯುವರಾಣಿ ಮತ್ತು ಬರ್ತಿದ್ದಂಥ ಉದಯ ಟಿವಿಯಲ್ಲಿ ನಂದಿನಿ ಸೀರಿಯಲ್ನಲ್ಲೂ ಕೂಡ ಇವರು ವಿಲನ್ ಆಗಿ ಕಾಣಿಸ್ಕೊಂಡಿದ್ದರು. ಇಂಥ ಅದ್ಭುತವಾದಂಥ ನಟಿ ಮಾಯಾ ಅವರು ಇಂದು ನೆನಪಾಗಿ ಮಾತಾಡ್ತಿದ್ದಾರೆ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಬಂದಂಥ ಯಾರಿಣಿ ಮೋಹಿನಿ ಬ್ಲಾಕ್ ಬಸ್ಟರ್ ಸೀರಿಯಲ್ ಇಟ್ಟಾದರೂ ಕೂಡ ಅದು ಅಲ್ಲಿಗೆ ಕೊನೆಯಾಯಿತು. ಇದಾದ ನಂತರ ಬೇರೆ ಸೀರಿಯಲ್ ಮತ್ತು ಸಿನಿಮಾಗಳಿಗೆ ಕಾಣಿಸ್ಕೊಳ್ತಿರೋ ಅಂತ ಹೇಳಿದ್ರು ಸಹ ಅವರು ಕಾಣಿಸ್ಕೊಳ್ಳಿಲ್ಲ. ಸೊ ಅದೇ ಸಂದರ್ಭದಲ್ಲಿ ಅವ್ರ ಮದುವೆನೂ ಕೂಡ ಆಯಿತು. ಲಾಕ್ಡೌನ್ ಸಂದರ್ಭ ಅವ್ರ ಮದುವೆನೂ ಸಹ ಆಗಿ ಫಾರಿನ್ಗೆ ಹೋಗಿ ಸೆಟಲ್ ಆದ ಅಂತ ಹೇಳಲಾಗುತ್ತೆ. ಆಸ್ಟ್ರೇಲಿಯಾದಲ್ಲಿ ಅವ್ರ ಪತಿ ಜೊತೆ ಇದ್ದು ನೆಮ್ಮದಿಯ ಜೀವನವನ್ನು ಎರಡು ಮಕ್ಕಳ ತಾಯಿಯಾಗಿ ಇಂದು ಇದ್ದಾರೆ ಅಂತ ಹೇಳ್ಬೋದು. ಇದೇ ಕಾರಣಕ್ಕಾಗಿ ಸೀರಿಯಲಿಂದ ಸಂಪೂರ್ಣವಾಗಿ ದೂರನೇ ಉಳಿದುಬಿಟ್ರು ಅಂತ ಹೇಳ್ಬೋದು ಇವರನ್ನು. ಹಾಗಾಗಿ ಸೀರಿಯಲಿಂದ ಇಲ್ಲವಾಗಿದ್ದಾರೆ. ನೀವು ಕೂಡ ಯಾರಣಿ ಮೋಹಿನಿಯಲ್ಲಿ ಮಾಯಾ ಪಾತ್ರವನ್ನು ತುಂಬಾ ಇಷ್ಟಪಡೋದಾದ್ರೆ ಖಂಡಿತ ವಿಡಿಯೋನ ಲೈಕ್ ಮಾಡಿ. ಹಾಗೆ ನಟಿನ ಇವತ್ತಿಗೂ ಕೂಡ ನೀವು ಮಿಸ್ ಮಾಡಿದ್ರು ಕೂಡ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದ.